Hi guys, welcome back to my YouTube channel. ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು naguvinaodati Kannada vlog. ಇವತ್ತು ಕೋಟೆ ಮಾರಮ್ಮ ಅಂದರೆ ತೈಲೂರಮ್ಮನ ಹಬ್ಬ, ನಮ್ಮನೆ ದೇವರು ತೈಲೂರಮ್ಮ. ಹಾಗೆ ಇಲ್ಲಿ ಕೋಟೆ ಮಾರಮ್ಮಂಗೆ ಒಂದೇ ಸಲ ತಂಬಿಟ್ಟು ಸೇವೆ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಮುಗಿಸಿದ್ವಿ. ಪ್ಲಸ್ ಮನೇಲಿ ತೈಲೂರಮ್ಮನ ಹಬ್ಬನೂ ಮಾಡಿದ್ವಿ. Because ನಾವು ಕೋಳಿ ಕುಯ್ತಿದ್ವಿ ಈ ವರ್ಷ, ಅಂದರೆ ಈ ತಿಂಗಳು ನಾವು ನಾನ್ ವೆಜ್ ತಿಂದೇ ಇರೋ ಕಾರಣ, ನಾವು ಮನೇಲೇ ತಂಬಿಟ್ಟು ಮಾಡಿ, ಭಾವ ಬಂದಿದ್ದರು ಬೆಂಗಳೂರಿಂದ, ಅವ್ರ ಕೈಲಿ ಪೂಜೆ ಮಾಡಿಸಿ ಅವರು ರಿಟರ್ನ್ ಬೆಂಗಳೂರಿಗೆ ಹೋದರು ಊಟ ಮಾಡಿಕೊಂಡು. ನಾವು ಮಾಮೂಲಿ ಕೋಟೆ ಮಾರಮ್ಮಂಗೆ ಮಾಡಿ ತಂಬಿಟ್ಟನ್ನು ತಗೊಂಡೋಗಿ ಆರತಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಟೆಂಪಲ್ಗೆ ಹೋಗಿದ್ದು. ಇವಾಗಷ್ಟೇ ಬಂದು ನಾನು ಇವಾಗ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ನಿಮಗೆ ಮೇ ಬಿ ನಾಳೆ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ ನಾನು, ಏಕೆಂದರೆ ಇವತ್ತು ನೈಟ್ ಏನೇ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ರು ಅದನ್ನು ಪ್ರೈವೇಟಲ್ಲಿ ಇಟ್ಟಿರ್ತೀನಿ, ನಾಳೆ ಬೆಳಗ್ಗೆಗೆ ಅಪ್ಲೋಡ್ ಮಾಡ್ತೀನಿ, ಪಬ್ಲಿಕ್ಕಿಗೆ ಬಿಡ್ತೀನಿ. ಹಾಗಾಗಿ ಇದಾಗಿರುತ್ತೆ ಇವತ್ತಿನ ವೀಡಿಯೋ. ದಯವಿಟ್ಟು ನನ್ನ ವೀಡಿಯೋ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಅಷ್ಟೇ ಕೇಳ್ಕೊಳ್ಳೋದು ಗೈಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಹಲೋ ಗೈಸ್, ಇದು ಗುರುವಾರ ಮತ್ತು ಶುಕ್ರವಾರದ ಎರಡದು ಮಿಕ್ಸಪ್ ವೀಡಿಯೋ ಆಗಿರುತ್ತೆ. ಇದು ಗುರುವಾರ ಅಮ್ಮ ತಂಬಿಟ್ಟು ಮಾಡಲಿಕ್ಕೆ ಅಂದ್ಬಿಟ್ಟು ಅಕ್ಕಿನ ಹುರಿದಿಟ್ಕೋತಾ ಇದ್ರು. ಅಂದರೆ ಗಡಿ ಬಿಡಿಲಿ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನೈಟು ಒಂದು 10 ಓ ಕ್ಲಾಕ್ ಹಂಗೆ ಇವರು ಕೊಬ್ಬರಿ ಎಲ್ಲ ತುರಿದು ಎಲ್ಲನೂ ರೆಡಿ ಮಾಡಿ ಇಟ್ಕೋತಾಯಿದ್ರು, ಬೆಳಗ್ಗೆ ಬೇಗ ಆಗಲಿ ಅಂತ ಹೇಳಿಬಿಟ್ಟು. ನಾನು ನೈಟೇ ಸ್ನಾನ ಮಾಡಿಕೊಂಡು ಮತ್ತು ಬೆಳಗ್ಗೆಗೆ ಎಲ್ಲ ತಿಂಡಿ ಮತ್ತು ಚಿನ್ನುನೆಲ್ಲ ಸ್ಕೂಲಿಗೆ ಕಳ್ಸೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾನು ನೈಟೇ ಎಲ್ಲ ದೇವ್ರ ಸಾಮಾನೆಲ್ಲ ಜೋಡಿಸ್ಕೊಂಡಿದ್ದೆ. ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ರಂಗೋಲಿ ಎಲ್ಲ ಬಿಟ್ಟು, ಇಲ್ಲಿ ನೋಡಿ ಚಿನ್ನಿ ಆಲ್ರೆಡಿ ಎದ್ದಿದ್ದಾಳೆ, ನಮ್ಮ ಜೊತೆಗೆ ಎದ್ದೇಳ್ತಾಳೆ. ನಾವು ಎಷ್ಟು ಗಂಟೆಗೆ ಹೇಳ್ತೀವಿ ಅಷ್ಟೊತ್ತಿಗೆ ಎದ್ದೇಳ್ತಾಳೆ. ಎದ್ದು ಅವಳ ಪಾಟಿಗೆ ಅವಳು ಆಡ್ತಿರ್ತಾಳೆ. ನನ್ನ ಮಗ ಇನ್ನೂ ಮಲ್ಕೊಂಡಿದ್ದ. ನಾವು ಈ ಹಬ್ಬ ಧೂಪ ಹಾಕೋ ಟೈಮಲ್ಲೆಲ್ಲ ಎಂಜಲು ಏನಿದ್ರು, ಹಿಂದಿನ ರಾತ್ರಿದು ಏನೇ ಅಡುಗೆ ಇದ್ರೂ ನಾವು ಒಳಗಡೆ ಇಟ್ಕೊಂಡು ಅಡುಗೆ ಮಾಡೋದಿಲ್ಲ. ದೇವ್ರ ಏನು ನೈವೇದ್ಯಕ್ಕೆ ಇಡ್ತೀವಿ ಅಡುಗೆ ಅದನ್ನು. ಹಾಗಾಗಿ ಏನೇನು ಉಳ್ದಿತ್ತು ಎಲ್ಲನೂ ಬಿಸಿ ಮಾಡಿ ನಾನು ಹೊರಗಡೆ ತೊಗೊಂಡೋಗಿ ಇಟ್ಬಿಡ್ತಾಯಿದ್ದೆ. ಇಟ್ಟಾದಮೇಲೆ ಫುಲ್ ಅಡುಗೆ ಮನೆ ಪ್ರತಿಯೊಂದನ್ನು ಎಲ್ಲ ಎತ್ತಿ ನೀಟಾಗಿ ತೊಳೆದು, ಅಮ್ಮ ಸ್ನಾನ ಮಾಡಿ ಆ ಮಡಿ ನೀರು ಇಟ್ಕೊಂಡಿದ್ರು. ಹಾಗಾಗಿ ನನಗೆ ಆ ಕೆಲಸ ಇರಲಿಲ್ಲ. ನಾನು ಇವಾಗ ಏನು ಕಿಚನ್ ಏನಿದೆ ಅಷ್ಟನ್ನು ನೀಟ್ ಮಾಡಿ ಇಟ್ಕೊಂಡು, ಪ್ರತಿಯೊಂದನ್ನು ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿಟ್ಕೊಂಡು, ನೆಕ್ಸ್ಟು ನಾನು ಸ್ನಾನಕ್ಕೆ ಹೋಗಿದ್ದು ಬಂದು ನೆಕ್ಸ್ಟ್ ಅಡುಗೆಗೆ ಸ್ಟಾರ್ಟ್ ಮಾಡಿಕೊಡ್ಬೇಕು. ಏಕೆಂದರೆ ಭಾವ ಬೆಂಗಳೂರಿಂದ ಬರ್ತಾರೆ, ಅದಕ್ಕಾಗಿ ಅವ್ರು ಬಂದು ಮತ್ತೆ ರಿಟರ್ನ್ ಹೋಗಬೇಕು. ಅದಕ್ಕೋಸ್ಕರ ಅವ್ರು ಬರೋಷ್ಟೊತ್ತಿಗೆ ನಾವೆಲ್ಲ ನೀಟ್ ಮಾಡಿ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ಅವ್ರು ಬಂದು ಧೂಪ ಹಾಕಿ ಊಟ ಮಾಡಿಕೊಂಡು ಹೋಗ್ಬಿಡ್ತಾರೆ ಬೆಂಗ್ಳೂರಿಗೆ ರಿಟರ್ನ್. ಅಂದರೆ ನಾವು ದೇವ್ರು ತೊಳೆಯೋದು ಗಂಡಸರೇ ಬೇಕಿರೋದ್ರಿಂದ ಅದು ಕಾಲಭೈರವ. ಪ್ಲಸ್ ಏನು ಗೊತ್ತಾ ಗೈಸ್, ಇವತ್ತು ತೈಲೂರಮ್ಮದು ಹಬ್ಬ ಮತ್ತು ಕಾಲಭೈರವೇಶ್ವರದ್ದು ತೇರು ಆಯಿತಾ. ಆ ಎರಡು ಒಂದೇ ದಿನ ಬೀಳೋದ್ರಿಂದ ನಮಗೆ ಎರಡು ಒಂದೇ ಸತಿಗೆ ಸಿಗುತ್ತೆ. ಎರಡೂ ಒಂದು ಹೆಣ್ಣು ದೇವರು, ಆ ಗಂಡು ದೇವರು ಎರಡೂ ನಾವು ನಮ್ಮನೆ ದೇವ್ರೇನೆ. ಹಾಗಾಗಿ ಎರಡೂ ಒಟ್ಟಿಗೆ ಬೀಳೋದ್ರಿಂದ ನಮಗಿದು ತುಂಬ ಒಂಥರ ಹಬ್ಬನೇ. ಇವಾಗ ನಾನ್ ವೆಜ್ ತಿನ್ನದೇ ಇರೋ ಕಾರಣ ನಾವು ಕೋಳಿಯನ್ನು ಕುಯ್ತಾ ಇಲ್ಲ ಗೈಸ್. ಅದು ಇದ್ದಿದ್ರೆ ನಿಮಗೆ ಆ ವಿಡಿಯೋ ಸಖತ್ತಾಗಿರ್ತಿತ್ತು. ಅಂದರೆ ಅದು ಏನು ನಮ್ಮ ದೇವ್ರ ಒಕ್ಲು ಯಾರ್ಯಾರು ಇರ್ತಾರೆ ಅವ್ರು ಅಷ್ಟು ಜನ ಹೋಗಿ ಸಪ್ರೇಟ್ ಒಂದು ಕಡೆ ಹೊಳೆ ಆಂಜನೇಯ ಟೆಂಪಲ್ ಇದೆ, ಆ ಸೈಡ್ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಏನು ಕೋಳಿ ಎಲ್ಲ ತೊಗೊಂಡೋಗ್ಬಿಟ್ಟು ಅದು ಕೋಳಿ ತಲೆ ಒದ್ರಿ ಕಟ್ ಮಾಡ್ಕೊಂಡು ಬಂದು ಮಾರ್ನಿಂಗ್ ನಾವೆಲ್ಲ ಅಡುಗೆ ಮಾಡ್ಕೊತಿದ್ವಿ. ಬಟ್ ಇವಾಗ ನಾವೇನು ಈ ಮಂತಲ್ಲಿ ನಾವು ನಾನ್ ವೆಜ್ ತಿಂದಿರೋ ಕಾರಣ ನಾವು ಮನೇಲೇ ಸ್ವೀಟ್ ಮಾಡ್ಕೋತಾ ಇದ್ವಿ. ಪ್ಲಸ್ ತಂಬಿಟ್ಟು ಆರತಿ ಕೊಡಬೇಕಲ್ವ, ಅದಕ್ಕಾಗಿ ಇವಾಗ ನಾನೆಲ್ಲ ಸ್ನಾನ ಮಾಡಿಸ್ಕೊಂಡು ಬಂದು ನುಗ್ಗೆಕಾಯಿ ಸಾಂಬಾರು ಮತ್ತು ಹಸಿ ಬಟಾಣಿ ಹಾಕಿ ತರಕಾರಿ ಗೊಜ್ಜು ಮತ್ತು ಪಾಯಸ ಮಾಡೋಣ ಅಂತ ಹೇಳಿಬಿಟ್ಟು ಹಿಂದಿನ ದಿನನೇ ಹೇಳ್ಕೊಂಡಿದ್ವಿ. ಹಾಗಾಗಿ ಅದನ್ನೇ ಪ್ರಿಪೇರ್ ಮಾಡಿಬಿಡೋಣ, ಟಕ್ಕಂತ ಬೇಗ ಬೇಗ ಮಾಡಿಬಿಡ್ಬೇಕು, ಪಾಪ ಅವ್ರಿಗೂ ಹೋಗ್ಲಿಕ್ಕೆ ರಿಸ್ಕ್ ಆಗಬಾರ್ದಲ್ವ, ಅದಕ್ಕೋಸ್ಕರ ಬೇಗನೆ ಬಂದಿದ್ದರು ಭಾವ. ನಾನು ಒಂದು 11:30 ಹಂಗೆಲ್ಲ ಒಲೆ ಹಚ್ಕೊಂಡೆ. ಅಡುಗೆ ಬಗ್ಗೆ ನನಗೆ ಏನು ಟೆನ್ಷನ್ ಇಲ್ಲ ಗೈಸ್. ಇಲ್ಲಿ ನೋಡಿ, ಅಮ್ಮ ಅದು ತಂಬಿಟ್ಟಿಗೆ ಪಾಕ ಬೇಕು ಅಂತ ಹೇಳ್ಬಿಟ್ಟು ಅವ್ರು ಆ ಕಡೆ ಇಟ್ಕೊಂಡಿದ್ರು. ನಾನಿಲ್ಲಿ ಪಾಯಸಕ್ಕೆ ಅಕ್ಕಿ ಶಾವಿಗೆ ಎಲ್ಲ ಹುರ್ಕೊಂಡು ಆಲ್ರೆಡಿ ಬೆಲ್ಲ ಕುದೀತಾಯಿತ್ತು. ಫಸ್ಟ್ ಪಾಯಸ ಮಾಡಿ ಇಟ್ಬಿಡ್ತೀನಿ, ಅಂದರೆ ಒಲೆ ಫ್ರೀ ಆಗಬೇಕಲ್ಲ, ಅದಕ್ಕೋಸ್ಕರ. ನೋಡಿ ಕುದೀತಾ ಇದೆ ಪಾಕ. ಅಮ್ಮ ಚೆನ್ನಾಗಿ ತಂಬಿಟ್ಟು ಮಾಡ್ತಾರೆ. ಅಂದರೆ ಹುರ್ದಕ್ಕಿ ತಂಬಿಟ್ಟು, ಹಸಿ ಅಕ್ಕಿ ತಂಬಿಟ್ಟು ಮಾಡಲ್ಲ ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ. ಇವಾಗ ಅಡುಗೆ ಎಲ್ಲ ಮುಗಿಸ್ಕೊಬಿಟ್ರೆ ನಾನು ನೆಕ್ಸ್ಟು ಅಡುಗೆ ದೇವ್ರ ಮನೆಗೆ ಹೋಗ್ಬಿಟ್ಟು ಹೂವೆಲ್ಲ ಮುಡ್ಸ್ಕೋಬೇಕು. ಅಮ್ಮ ತಂಬಿಟ್ಟು ಮಾಡಲಿಕ್ಕೆ ಅಂದ್ಬಿಟ್ಟು ಅದು ಪಾಕ ಆರಲಿಕ್ಕೆ ಅಂತ ಇಟ್ಟಿದ್ರು, ತುಂಬ ಬಿಸಿ ಇತ್ತು, ಅದಕ್ಕೋಸ್ಕರ. ನಮ್ಮ ಭಾವ ರೂಮಲ್ಲಿದ್ದರು, ಅದಕ್ಕೆ ನನ್ನ ಮಗ ಭಲೇ ತುಂಟ, ರೂಮಿಂದ ಅಡುಗೆ ಮನೆ, ಅಡುಗೆ ಮನೆಯಿಂದ ದೇವ್ರ ಮನೆ, ಹಿಂಗೆ ನೋಡಿ ಅಲ್ಲಿ ಹುರ್ಗಡ್ಲೆ ಇತ್ತು, ಅದನ್ನು ತೊಗೊಂಡೋಗ್ಬಿಟ್ಟು ಪಾಕದೊಳಗಡೆ ಹಾಕಿದ್ರು. ಬರೀ ತೀಟೆ ಗೈಸ್ ಅವನು. ಅಮ್ಮ ಈಗೆಲ್ಲ ಅಂದರೆ ಸೋಸ್ಕೋಬೇಕಲ್ಲ ಬೆಲ್ಲದ ನೀರದು. ಇವಾಗ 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 ಬರೋ ಬೆಲ್ಲಗಳಲ್ಲೆಲ್ಲ ಸ್ವಲ್ಪ ಆಲ್ಮೋಸ್ಟ್ ಕಸ ಥರನೇ ಇರುತ್ತೆ. ಅದನ್ನು ಒಂದು ಸಲ ಸೋಸ್ಕೊಂಡು ಮಾಡಿಕೊಂಡ್ರೆ ಚೆಂದ ಇರುತ್ತೆ. ಇಲ್ಲಾಂದರೆ ಕಲ್ಲು ಆ ಥರದ್ದೆಲ್ಲ ಮಿಕ್ಸಪ್ ಆಗಿಬಿಟ್ಟಿರುತ್ತೆ. ಅಂದರೆ ಮಾಡೋವಾಗ ಅದೆಲ್ಲ ಸಾಮಾನ್ಯ ಅಲ್ವಾ. ಹಾಗಾಗಿ ನೋಡಿ ನನ್ನ ಮಗ ಎಲ್ಲೇ ನನ್ನ ಕ್ಯಾಮ್ರಾ ಇಟ್ಟರೆ ಟಕ್ಕಂತ ಕಂಡುಬಿಡ್ತಾನೆ ಗೈಸ್. ಅದು ಹೆಂಗೆ ಗೊತ್ತಾಗ್ಬಿಡುತ್ತಂತಲೇ ಗೊತ್ತಾಗಲ್ಲ ಅವನಿಗೆ. ನಾನಿವಾಗ ಫೋಟೋಗೆಲ್ಲ ಹೂವೆಲ್ಲ ಮುಡ್ಸ್ಕೊಂಡು ಪ್ರತಿಯೊಂದನ್ನು ನಮ್ಮ ಭಾವನ ಕೈಗೆಲ್ಲ ಸಿಗೋ ಥರ ನಾನು ರೆಡಿ ಮಾಡಿಕೊಟ್ರೆ ನೆಕ್ಸ್ಟು ಅಮ್ಮ ತಂಬಿಟ್ಟೆಲ್ಲ ಮಾಡಿ ದೇವ್ರ ಮುಂದೆ ಇಡ್ತಾರೆ. ಇಲ್ಲಿ ಚಿಕ್ಕಮ್ಮ ತಾಯಿ ಮತ್ತು ತೈಲೂರಮ್ಮ ಮತ್ತು ಕಾಲಭೈರವ ಮೂರಕ್ಕೂ ನಾವು ಮನೇಲಿ ಪೂಜೆ ಮಾಡ್ತಿದ್ದೀವಿ ಅವತ್ತು. ಚಿಕ್ಕಮ್ಮ ತಾಯಿಗೆ ಅಂದರೆ ಅಲ್ಲಿ ಕಳಶ ಇಟ್ಟು ಅದಕ್ಕೆ ಮಾಮೂಲಿ ಬಿಂದಿಗೆಯಲ್ಲಿ ಕಳಶ ಮಾಡಿ ಅದು ಚಿಕ್ಕಮ್ಮ ತಾಯಿ ಅಂತಲೇ ಅಂದ್ಕೊಂಡು ನೆಕ್ಸ್ಟ್ ಅದಕ್ಕೂ ತಂಬಿಟ್ಟು ಮಾಡಿಡ್ತಾರೆ. ಕಾಲಭೈರವಂಗೆ ಮತ್ತು ಮನೆ ದೇವ್ರಿಗೆ, ಮೂರು ದೇವರುಗಳಿಗೆ ಇವತ್ತು ನಮ್ಮ ಮನೇಲಿ ಪೂಜೆ ಮಾಡ್ತಾರೆ, ಭಾವ ಮಾಡ್ತಾರೆ. ಖುಷಿಯಾಗುತ್ತೆ ಗೈಸ್. ನೀವು ಲಾಸ್ಟ್ ಅಂದರೆ ನೆಕ್ಸ್ಟ್ ಏನಾದರೂ ನನಗೆ ದೇವ್ರು ಚೆನ್ನಾಗಿ ಈ ಥರನೇ ವ್ಲಾಗ್ ಮಾಡೋಷ್ಟು ಶಕ್ತಿ ಕೊಟ್ಟರೆ ನಾನು ನಿಮಗೆ ನೆಕ್ಸ್ಟ್ ವರ್ಷ ತೋರಿಸ್ತೀನಿ ಯಾವ ಥರ ಮಾಡ್ತೀವಿ ಅಂತ. ತುಂಬ ಸ್ಟ್ರಿಕ್ಟಲ್ಲಿ ಮಾಡ್ತೀವಿ ಗೈಸ್, ತುಂಬ ಮಡೀಲಿ ಮಾಡ್ತೀವಿ. ಯಾಕೆಂದರೆ ಕೋಳಿ ತಲೆ ಒದ್ರಲ್ಲ ನಾವೇನಾರು ಆ ಥರ ಮಾಡಿದರೆ. ಅದು ನಮ್ಮ ನಂಬಿಕೆ, ಬೇರೆಯವ್ರಿಗೇನೋ ಗೊತ್ತಿಲ್ಲ, ಅದು ನಂಬ್ತಾರೆ ಬಿಡ್ತಾರೆ, ಅದು ನನಗೆ ಬೇಕಾಗಿಲ್ಲ.
ಒಂಥರ ಇವಾಗ ಮದ್ದೂರಮ್ಮನ ಜಾತ್ರೆ ಬರುತ್ತೆ, ಆ ವಿಡಿಯೋಗಳನ್ನ ನಾನು ನಿಮಗೆ ಎಲ್ಲ ಶೇರ್ ಮಾಡ್ತೀನಿ. ಫಸ್ಟ್ ಪೂಜೆ ನಮ್ಮ ಮನೆಯದೇ ಆಗಿರುತ್ತೆ. ಆವಾಗ ಕುರಿ ತಲೆ ಒದ್ರೋದು ಮೇಯ್ನ್ ಏನಂದರೆ ನಮ್ಮ ಮನೇಲಿ ಕುರಿ ತಲೆ ಒದ್ರೋದೇ. ನಾವೇನು ತಂದಿರ್ತೀವಿ ಮದ್ದೂರಮ್ಮಗೆ ಫಸ್ಟ್ ಬಲಿ ಅದನ್ನೇ ಕೊಡೋದು. ನಮ್ಮ ಮನೆ ಕಡೆಯಿಂದನೇ ಪೂಜೆ ಮತ್ತು ಕುರಿ ಬಲಿ ಎರಡೂ. ಅದು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ನೆಕ್ಸ್ಟ್ ಮಂತ್ ಇದೆ ಗೈಸ್ ಮದ್ದೂರಮ್ಮನ ಜಾತ್ರೆ. 15th ಮತ್ತು 16th ಬಿದ್ದಿದೆ. ಯಾರಾದರೂ ಅಕ್ಕಪಕ್ಕದವ್ರು ಈ ಊರೇ ಏನಾದ್ರು ನೋಡ್ತಿದ್ರೆ ನೆಕ್ಸ್ಟ್ ಮಂತ್ ನೀವು ಮದ್ದೂರಮ್ಮನ ಹಬ್ಬಕ್ಕೆ ಬರ್ಬೋದು. ದಯಮಾಡಿ ನಮ್ಮನೆಗೂ ಬರ್ಬೋದು, ಇನ್ವೈಟ್ ಮಾಡ್ತೀವಿ ಯಾರಾದರೂ ಬರೋರು ಇದ್ದರೆ. ಈಗ ನೋಡಿ ಆಲ್ಮೋಸ್ಟ್ ಎಲ್ಲ ದೇವ್ರ ಮನೆ ರೆಡಿ ಆಯಿತು. ನಾನು ರೆಡಿ ಮಾಡಿಕೊಂಡೆ, ಖುಷಿ ಖುಷಿ ಅನಿಸುತ್ತೆ. ಬಟ್ ಅಕ್ಕ ಬರೋಕ್ಕಾಗೋದಿಲ್ಲ, ಯಾಕೆಂದರೆ ಅವ್ರಿಗೆ ಪದೇ ಪದೇ ಲೀವ್ ಕೊಡೋದಿಲ್ಲ. ಹಾಗಾಗಿ ಅವರು ಸೋಮವಾರ ಬರ್ತಾರೆ. ಅಂದರೆ ಮದ್ದೂರಮ್ಮ ಹಳ್ಳಿ ಮೇಲೆ ಹೋಗ್ತಾರೆ, ಇನ್ನೊಂದು ತಿಂಗಳಿದೆ ಅನ್ನೋ ಹಾಗೆ. ಅದಕ್ಕಾಗಿ ಬೇಗನೆ ಹೋಗಿದ್ದು ಬಂದುಬಿಡ್ತಾರೆ ಫಸ್ಟ್ ಶಿಫ್ಟ್ ಮುಗಿಸ್ಕೊಂಡು. ನೋಡಿ ಗೈಸ್, ಇಷ್ಟು ರೆಡಿ ಮಾಡಿ ಇಕ್ಕಿದ್ದೀನಿ. ಭಾವಂಗೆ ನಾನು ದೀಪ ಹಚ್ಕೊಟ್ರೆ ಅವ್ರು ನೆಕ್ಸ್ಟು ಪೂಜೆ ಮಾಡ್ಕೊತಾರೆ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಆ ಕಡೆ ಇದೆಯಲ್ಲ ಅದೇ ಕಳಶ, ಅದು ಚಿಕ್ಕಮ್ಮ ತಾಯಿ. ನಿಮಗೆ ತ್ರಿಶೂಲ ರಾಘವೇಂದ್ರ ಫೋಟೋ ಪಕ್ಕ ಕಾಣಿಸುತ್ತೆ, ಬಟ್ ನಾನು ಫೋಟೋ ಅಷ್ಟು ಹತ್ರದಿಂದ ಹಿಡ್ದಿಲ್ಲ ಫೋನು. ಹಾಗಾಗಿ ನೋಡಿ ಇಷ್ಟು ರೆಡಿ ಮಾಡಿಕೊಟ್ರೆ ಭಾವ ಪೂಜೆ ಮಾಡ್ಕೊತಾರೆ. ನಮ್ಮ ಮನೆಯವರಿಲ್ಲ, ಅವ್ರು ಮೈಸೂರಲ್ಲಿದ್ದಾರೆ. ಹಾಗಾಗಿ ಭಾವ ಬೆಂಗಳೂರಿಂದ ಬರಬೇಕಾಯ್ತು, ಇಲ್ಲ ಅಂದಿದ್ರೆ ನಮ್ಮ ಮನೆಯವರೇ ಪೂಜೆ ಮಾಡ್ತಿದ್ರು. ಈಗ ಆಲ್ರೆಡಿ ಅಲ್ಲಿ ಅಡುಗೆ ಎಲ್ಲ ರೆಡಿ ಇದೆ, ನೈವೇದ್ಯಕ್ಕೂ ಹಾಕಿಟ್ಬಿಟ್ಟಿದ್ದಾರೆ ಅಮ್ಮ. ಬೇಳೆ ಏನು ನುಗ್ಗೆಕಾಯಿ ಸಾಂಬಾರು, ಕಾಳು ಗೊಜ್ಜು ಮತ್ತು ಪಾಯಸ ಗಾಯ್ಸ್. ಸಖತ್ತಾಗಿತ್ತು ಇವತ್ತು ಪಾಯಸ, ನಾವೇ ಕುಡಿಯೋಕ್ಕಾಗಲಿಲ್ಲ. ಅಕ್ಕ ಮತ್ತು ಅಕ್ಕನ ಮಕ್ಕಳು ಎಲ್ಲ ಬಂದಿದ್ದರು. ಮಧ್ಯಾಹ್ನಕ್ಕೆ ಊಟ ರೆಡಿ ಇದ್ದಿದ್ದರಿಂದ ಚೆನ್ನಾಗಿತ್ತು ಅಂತ ಎಲ್ಲರೂ ಸೇರ್ಕೊಂಡು ಮಧ್ಯಾಹ್ನನೇ ಕುಡ್ಕೊಂಡ್ವಿ. ಮತ್ತು ನೈಟ್ ಯಾರಿಗೂ ಸಿಗಲಿಲ್ಲ. ಈಗ ನೋಡಿ ಆಲ್ರೆಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೆಕ್ಸ್ಟು ಸಂಜೆಗೆ ಕೋಟೆ ಮಾರಮ್ಮಗೆ ಆರತಿ ಕೊಡೋಣ ಅಂತ ಹೇಳಿಬಿಟ್ಟು ಅಮ್ಮ ಹೂವೆಲ್ಲ ರೆಡಿ ಮಾಡ್ಕೋತಿದ್ರು. ತಟ್ಟೆನ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೀವಿ. ಇದೆಲ್ಲ ಆದಮೇಲಿಂದ ನೆಕ್ಸ್ಟು ನಾವು ಈ ತಟ್ಟೆನ ಕೋಟೆ ಮಾರಮ್ಮನ ಹತ್ರ ತೊಗೊಂಡೋಗ್ಬಿಟ್ಟು ಅಲ್ಲಿ ಆರತಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರೋದು. ಈಗ ನನ್ನ ಮಗ ರೆಡಿ ಇದ್ದಾನೆ, ನನ್ನ ಮಗಳು ಈಗ ಎದ್ದೇಳ್ತಾ ಇದ್ದಾಳೆ. ಸಂಜೆ ಅವಳು ಮಲಗಿಸ್ಬಿಟ್ಟಿದ್ವಿ, ನೈಟ್ ಬೇಗ ಮಲ್ಕೊಬಿಡ್ತಾಳೆ, ಅದಕ್ಕಾಗಿ ಇದೊಂದು ಸಣ್ಣ ಕ್ಲಿಪ್ ತಗೊಂಡೆ. ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಯಾರೆಲ್ಲ ನಂದು ಹೊಸ ವೀಡಿಯೋನ ಯಾರು ನೋಡ್ತಿದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವಾಗ ಹೊರಟ್ವಿ ದೇವಸ್ಥಾನಕ್ಕೆ. ತಟ್ಟೆ ಸ್ವಲ್ಪ ದೊಡ್ಡ ಇದ್ದಿದ್ದರಿಂದ ನನಗೆ ಫೋನ್ ಹಿಡ್ಕೊಂಡು ಕ್ಯಾಪ್ಚರ್ ಎಲ್ಲ ಮಾಡಲಿಕ್ಕಾಗಿಲ್ಲ. ತಟ್ಟೆ ಕೊಟ್ಟ ಮೇಲೆ ವೀಡಿಯೋ ಕ್ಯಾಪ್ಚರ್ ಮಾಡಿದೆ. ಕೋಟೆ ಮಾರಮ್ಮ ಅಂಥೇಳಿ ಇಲ್ಲಿಗೆ ಬಂದರೆ ಅಮ್ಮ ಆಗಿರೋ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದರೆ ಇಲ್ಲಿಗೆ ಕ್ಯೂರ್ ಆಗುತ್ತೆ. ಅದೇ ಹಾಲು ಅನ್ನ ಮತ್ತು ಮೊಸರನ್ನ, ಮಜ್ಜಿಗೆ ಅನ್ನ ಈ ಥರದ್ದೆಲ್ಲ ಮಾಡ್ಕೊಂಡು ಬಂದು ನೈವೇದ್ಯ ಕೊಟ್ಟು ಎಳನೀರು ಮತ್ತು ಬೇವಿನ ಸೊಪ್ಪು, ಒಂದು ಚೆಂಬಲ್ಲಿ ನೀರು ಈ ಥರದ್ದೆಲ್ಲ ತಂದು ಆವಾಗಿಂದ ನಡ್ಕೊಂಡು ಬಂದಿದೆ ಗೈಸ್. ಇದನ್ನು ಈಗಲೂ ನಾವು ಅನುಸರಿಸ್ತೀವಿ. ಮಕ್ಕಳಿಗೆಲ್ಲ ಅಮ್ಮ ಆದಾಗ ಅವರೆಲ್ಲ ಬೆಚ್ಕೊಂಡ್ರು, ಹುಷಾರೆಲ್ಲ ತಪ್ಪಿದಾಗ ಅಂಥ ಟೈಮ್ಗಳಲ್ಲೆಲ್ಲ ಕರ್ಕೊಬಂದರೆ ಬೇಗ ಕ್ಯೂರ್ ಆಗುತ್ತೆ ಅಂತ ನಂಬಿಕೆ ಇದೆ ಎಲ್ಲರಿಗೂ. ಅದು ನಿಜವೂ ಹೌದು. ನಾನು ದೇವ್ರನ್ನ ನಂಬ್ತೀನಿ ಗೈಸ್, ದೇವ್ರು ಬರೋದನ್ನ ನಂಬೋದಿಲ್ಲ. ಹಾಗಾಗಿ ಎಲ್ಲ ದೇವ್ರನ್ನೂ ನಂಬ್ತೀನಿ. ಈ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ಮನೆಗೋಗಿ ಅಂದರೆ ರೈಸ್, ನೈಟಿಗೆ ರೈಸ್ ಇಟ್ಟಿದ್ವಿ. ಮತ್ತು ಭವ್ಯಕ್ಕ ಮತ್ತು ಅವ್ರ ಮಗಳು ಇಬ್ಬರು ಬಂದಿದ್ದರು. ಅವರೆಲ್ಲ ಬಂದ ತಕ್ಷಣ ಊಟಕ್ಕೆಲ್ಲ ಕೊಟ್ಟು ಸ್ವಲ್ಪ ಹೊತ್ತು ಹಾಗೆ ಮಾತಾಡಿಕೊಂಡು ಇವತ್ತಿಂದು ವ್ಲಾಗ್ನ ಆದಷ್ಟು ಬೇಗನೆ ಮುಗಿಸ್ಕೊಂಡ್ವಿ. ಏಕೆಂದರೆ ಬೆಳಗ್ಗೆ ಬೇಗನೆ ಎದ್ದಿದ್ದಲ್ವ, ಸ್ವಲ್ಪ ಟಯರ್ಡ್ ಆದಂಗೆ ಆಗ್ಬಿಟ್ಟಿತ್ತು. ಇದಾದರೂ ಇಷ್ಟು, ವೆಜ್ಜಿಗಿಷ್ಟು, ನಾನ್ ವೆಜ್ ಮಾಡಿದ್ದಿದ್ರೆ ಇನ್ನೂ ಸಖತ್ ಟಯರ್ಡ್ ಆಗಿಬಿಡ್ತಾಯಿದ್ವಿ. ನೋಡಿ ಗೈಸ್, ನಮ್ಮನೆ ಮಗಳು ಬಂದು ಕೂತಿರೋದು, ಮಾತಾಡ್ಕೊಂಡು ಕೂತಿರೋದು ನಮ್ಮನೆ ಮಗಳು ಭವ್ಯಕ. ಅಷ್ಟೇ ಗೈಸ್, ಹಿಂಗೆ ಕಾಣಿಸ್ತಾ ಇದ್ದೆ ನಾನು. Thanks for watching.